ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಅತಿ ಸುಲಭವಾಗಿ ಮಾಡುವಂತಹ ಹಸಿರು ಚಿಕನ್ ಬಿರಿಯಾನಿ ಮತ್ತು ಕಬಾಬ್ನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಿದ್ರೆ ಹೇಗೆ ಅಂತ ನಾನು ಹೇಳ್ತೀನಿ. ಮೊದಲಿಗೆ ನಾನು ಅರ್ಧ ಕೆಜಿ ಚಿಕನ್ನ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಬಂದು ಈರುಳ್ಳಿ, ಟೊಮ್ಯಾಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು. ನಾನು ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮುಂದಕ್ಕೆ ಯೂಸ್ ಆಗುತ್ತೆ ಅಂತ ಮಾಡಿಟ್ಕೊಂಡಿದ್ದೆ. ಅದಕ್ಕೆ ನಾನು 5 ಹಸಿರು ಮೆಣಸಿನ್ಕಾಯಿ, ಒಂದು ದೊಡ್ಡದಾದಂತಹ ಈರುಳ್ಳಿ, ಒಂದು ಟೊಮ್ಯಾಟೊ ಹಣ್ಣು ಹಾಕೋತಾ ಇದ್ದೀನಿ. ಹಾಗೆ ನಾನೊಂದು ಖಾಲಿ ಟಬ್ಬು ಒಡೆದೋಗಿತ್ತು, ಅದಕ್ಕೆ ಮಣ್ಣು ಹಾಕಿ ಆಲ್ರೆಡಿ ತೊಗೊಂಡಿರೋ ಪುದೀನ ಸೊಪ್ಪಿನ ಬೇರಿತ್ತು, ಅದನ್ನೇ ಹಾಗೆ ಹಾಕಿದ್ದೆ ನಾನು ಅದಕ್ಕೆ. ಸೊ ಅದು ತುಂಬ ಚೆನ್ನಾಗಿ ಚಿಗುರು ಬಂದಿತ್ತು, ನೀವು ನೋಡ್ತಾ ಇರ್ಬೋದು. ಅದನ್ನೇ ನಾನು ಈ ಒಂದು ಬಿರಿಯಾನಿಗೆ ತೊಗೊತಾ ಇದ್ದೀನಿ. ಪುದೀನ ಸೊಪ್ಪು ಒಂದು ಮುಷ್ಟಿಯಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಮುಷ್ಟಿಯಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಬೇಕಾಗಿರುವಂಥ ಸ್ಪೈಸಸ್ ಬಂದು ಲವಂಗ 4, ಚಕ್ಕೆ 3 ಪೀಸು, ಏಲಕ್ಕಿ 2, ಬೇ ಲೀವ್ಸ್ 2, ಹಾಗೆ ಚಕ್ರ ಮೊಗ್ಗು 1, ಮರಾಠ ಮೊಗ್ಗು 1. ನಾನು ಇದನ್ನಿಷ್ಟನ್ನು ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗೋ ತನಕ ಇದನ್ನ ಹುರ್ಕೋಬೇಕಾಗತ್ತೆ. ನಂತರ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಟೊಮೆಟೊದಲ್ಲಿ ನಾನು ಕಾಲು ಟೊಮೆಟೊ ಮಾತ್ರ ತೊಗೊಂಡಿದ್ದೀನಿ. ಯಾಕಂದರೆ ಆಲ್ರೆಡಿ ಮಿಕ್ಸಿ ಜಾರ್ಗೆ ನಾನು ಟೊಮೆಟೊ ಬಳಸಿರೋದ್ರಿಂದ ಇಲ್ಲಿಗೆ ಟೊಮೆಟೊ ಜಾಸ್ತಿ ಹಾಕ್ತಾಯಿಲ್ಲ, ಒಂದು ಕಾಲು ಭಾಗ ಅಷ್ಟೇ ಬಳಸ್ಕೊತಾ ಇದ್ದೀನಿ. ಹಾಗೆ ಉಪ್ಪು, ಹರಳುಪ್ಪನ್ನ ನಾನಿಲ್ಲಿ ಬಳಸ್ಕೊತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ಟೀರ್ ಮಾಡ್ಕೋಬೇಕಾಗತ್ತೆ. ಈಗ ಆಲ್ರೆಡಿ ರುಬ್ಕೊಂಡಿರುವಂತಹ ಮಿಕ್ಸ್ಚರ್ನ ನಾನು ಈಗ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಸ್ಟೀರ್ ಮಾಡ್ಕೋಬೇಕಾಗತ್ತೆ. ನಾನು ಈಗಲೇ ನೀರನ್ನ ಬಳಸ್ತಾ ಇಲ್ಲ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಒಂದು ಕಾಲು ಅಥವಾ ಅರ್ಧ ಗ್ಲಾಸಷ್ಟು ಮೊಸರು ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ, ನೀವು ಬೇಕಾದರೆ ಬಳಸ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಹಸಿರು ಮೆಣಸಿನ್ಕಾಯಿ ನಾನು 5 ಬಳಸಿದ್ದೆ, ಖಾರ ಕಡಿಮೆ ಆಗಬಹುದೇನೋ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡರು ಖಾರ ಪುಡಿ, ಅರ್ಧ ಸ್ಪೂನು ಧನಿಯಾ ಪುಡಿನ ಹಾಕಿದ್ದೀನಿ. ಹಾಗೆ ತೊಳೆದಿಟ್ಕೊಂಡಿರುವಂತಹ ಚಿಕನ್ ಹಾಕ್ಕೊಂಡು ಸ್ಟೀರ್ ಮಾಡ್ಕೊತಾ ಇದ್ದೀನಿ.
ನಾನು 5 ಗ್ಲಾಸ್, ಈ ಸಣ್ಣ ಗ್ಲಾಸಲ್ಲೇ 5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ನೀರು ಕುದ್ಮೇಲೂ ಅಕ್ಕಿ ಬಳಸ್ಬೋದು, ಆದರೆ ನಾನು ಇದೇ ಮೆಥಡ್ನೇ ಫಾಲೋ ಮಾಡ್ತೀನಿ. ಫಸ್ಟಿಗೆ ನಾನು ಹಾಕ್ಕೊಂಡು ಅಕ್ಕಿನ ಹಾಕ್ಕೊಂಡು ಮಸಾಲೆ ಹಿಡೀಲಿ ಅಂತ ಹೇಳಿ ಒಂದು ಸರಿ ಸ್ಟಿರ್ ಮಾಡಿಕೊಂಡು ಅದಾದಮೇಲೆ ನೀರು ಹಾಕ್ತಿದ್ದೀನಿ. ಇದಕ್ಕೆ ಮೊಸರು ಹಾಕಿರೋದ್ರಿಂದ 5 ಗ್ಲಾಸ್ ಅಕ್ಕಿ ತೊಗೊಂಡ್ರೆ ನೀವು ಅದಕ್ಕೆ 10 ಗ್ಲಾಸ್ ನೀರು ಹಾಕಿದರೆ ಸಾಕು. ಬಾಸುಮತಿ ಅಕ್ಕಿ ಆದರೆ 1 ಗ್ಲಾಸ್ ಎಕ್ಸ್ಟ್ರಾ ಹಾಕ್ಬೋದು. ಅದಾದಮೇಲೆ ಕಸ್ತೂರಿ ಮೇಥಿ ಇದಿಷ್ಟನ್ನು ಹಾಕಿ, ನಿಂಬೆ ರಸ ನಾನು ಹಾಕಿಲ್ಲ, ಬೇಕಾದರೆ ನೀವು ನಿಂಬೆ ರಸನ ಯೂಸ್ ಮಾಡ್ಕೋಬಹುದು. ಹಾಕಿ 2 ವಿಷಲ್ ಬರ್ಸಿದ್ರೆ ಸಾಕು. 2 ವಿಷಲ್ ಆಗಿದೆ, ಈಗ ನೋಡ್ತಾ ಇರ್ಬೋದು ನೀವು. ಬಿಸಿ ಬಿಸಿಯಾಗಿ ಹಸಿರು ಬಿರಿಯಾನಿ ರೆಡಿಯಾಗಿದೆ. ಹಾಗೆ ನಾನು ಅದರಲ್ಲಿ ಒಂದು 10 ಪೀಸಷ್ಟು ಕಬಾಬ್ಗೆ ಅಂತ ಹೇಳಿ ಎತ್ತಿಟ್ಟಿದ್ದೆ. ಮೊದಲಿಗೆ 1 ಸ್ಪೂನು ಕಾರ್ನ್ಫ್ಲೋರು, 1 ಸ್ಪೂನು ಕಬಾಬ್ ಪೌಡರು, ಬಿಳಿ ಮೊಟ್ಟೆಲಿ ಬಿಳಿ ಬರುತ್ತಲ್ಲ ಅದು ಒಂದು ಸ್ವಲ್ಪ ಇದಕ್ಕೆ ಕಲ್ಸ್ಕೊಳಕ್ಕೆ ಎಷ್ಟು ಬೇಕೋ ಅಷ್ಟು. ಇದಕ್ಕೆ ನೀರು ಬಳಸ್ತಾ ಇಲ್ಲ ನಾನು, ಹಾಗಾಗಿ ಇದಕ್ಕೆ ಚಿಟಿಕೆ ಅಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ಖಾರ ಪುಡಿ, ಹಾಗೆ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ತೊಳೆದಿಟ್ಕೊಂಡಿರುವಂಥ ಚಿಕನ್ನ ಹಾಕಿ ಒಂದು 15ರಿಂದ 20 ನಿಮಿಷ ಹಾಗೆ ಮುಚ್ಚಿಡಬೇಕಾಗತ್ತೆ. ಮಾಮೂಲಿ ನಾನೊಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಚಿಕನ್ ಉಪ್ಪು ಖಾರನ ಚೆನ್ನಾಗಿ ತೊಗೊಂಡಿತ್ತು, ಅದನ್ನು ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟು ಉಬ್ಬಿ ಬರ್ತಿದೆ ನೋಡ್ತಾ ಇರ್ಬೋದು ನೀವು. ಬಿಸಿ ಬಿಸಿಯಾದಂಥ ಚಿಕನ್ ಕಬಾಬ್ ರೆಡಿಯಾಗಿದೆ. ನಾನು ಅದೊಂದು ತಟ್ಟೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಹಸಿರು ಬಿರಿಯಾನಿ ಮತ್ತು ಕಬಾಬ್. ಬೇಕಿದ್ದರೆ ಖಾರ ಪುಡಿ, ಧನಿಯಾ ಪುಡಿ ಬಳಸ್ತೇನೆ. ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಬಳಸಿ ನೀವು ಟ್ರೈ ಮಾಡಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.